ಬೇರೆ ಇವತ್ತು ಕಾರ್ಯಕ್ರಮ ಬೇರೆ, ಹಾಗಾಗಿ ಮಧ್ಯೆ ಮಧ್ಯೆ ಬಂದು ಬಂದು ಬಂದು
ನೋಡೋಣ, ವೆಯ್ಟ್ ಮಾಡೋಣ. ನಮ್ಗೆ ಇನ್ನೂ ಕಾಲಾವಕಾಶ ಇದೆಯಲ್ಲ, ಇನ್ನು ಮಧ್ಯಾಹ್ನ 1 ಗಂಟೆ ತನಕ ಅಂತ ಹೇಳಿದಾರಲ್ಲ.
ಹೌದು ಹೌದು ಹೌದು.
ಏನು?
ಏನಿಲ್ಲ ಪರೀಕ್ಷೆ ನೀವು
ಎರಡೂ ಇದೆ. ಎರಡು ಇದೆ.
ಚಾನಲ್ ಇದೆಯಾ?
ಹ್ಞೂ ಹ್ಞೂ.
ಕೇಬಲ್? ಇಲ್ಲ ಸರ್, ಆಮೇಲೆ ಗಿಡ ಕೊಡ್ತೀನಲ್ಲ.
ಬೇರೆ ನಿಮ್ಗೆ ಇನ್ನೇನು ಇದ್ದಿದ್ದು ಸಾರ್ಥಕ ಆಯಿತು.
ಎಲ್ಲ ಅರೇಂಜ್.
ಸ್ವಾಮೀಜಿ.
ಅಷ್ಟೇನಾ? ಈಗ ಡೈಲಿ 4 ಗಂಟೆ. ನಮಸ್ತೆ. ಶುಗರ್ ಇದೆಯಾ? ಅಲ್ಲ, ನೀವೇ ನನಗೆ ಹೇಳ್ಬಿಟ್ಟು ಸಾಕು.
ಬರ್ತಾ ಇದ್ದಾರೆ ಸರ್.
ಹೌದು, ಇದು ನಾಷ್ಟ ಇಲ್ಲ, ಸುಮ್ಮನೆ ಸಮಾಧಾನಕ್ಕೆ ಅರ್ಥ ಆಯ್ತಾ? ನಾನು ಡಾಕ್ಟರ್ ಹತ್ರ ಬಂದು ನಿಮ್ಗೆ ತೋರಿಸಿದ್ರೆ ಸಾಕು, ಅರ್ಧ ಕಾಯಿಲೆ ವಾಸಿ ಆಗುತ್ತೆ. ಅರ್ಥ ಆಯ್ತಾ? ಒಂದು ಸಣ್ಣ ಉದಾಹರಣೆ ಕೊಡ್ತಾ ಇದ್ದಾಗ ಇವ್ರ ಮನೆ ಏನು ಎಷ್ಟು ಹೊಟ್ಟೆಸ್ಕೊಂಡಿದೆ, ಅದಕ್ಕೆ ಡಬಲ್ ಇವ್ರ ಮನೇಲಿ ಏನೂ ಇರೋದಿಲ್ಲ.
ತೊಂದರೆ ಇರೋದು ಮಾತ್ರ ಕೊಡೋದು, ತೊಂದರೆ ಇರೋದು ಮಾತ್ರ.
ಓಕೆ.
ಇಲ್ಲೇ ಮಾತಾಡ್ಸ್ಬಿಡೋದಲ್ಲ.
ಸರ್, ಒಳ್ಳೇದಾಗಲಿ, ಇದೇ ಥರ ಸಹಕಾರ ನೀಡ್ತಾ ಇರಿ.
ಓಕೆ ಗುರು.
ಅದೆಲ್ಲ ನಾವು ಮಕ್ಕಳಿಗೆಲ್ಲ ಇದು ಮಾಡ್ತೀವಿ. ಎಲ್ಲಿ ಒಳ್ಳೇದಾಗಲಿ.
ಸಮಸ್ತ ಕನ್ನಡ ಜನತೆಗೆ ಶುಭಾಶಯವನ್ನು ಕೋರುತ್ತಾ Mysore ಇನ ಹೂಟಗಳ್ಳಿ ಬಡಾವಣೆಯಲ್ಲಿರುವ ಸುದರ್ಶನ ವಿದ್ಯಾಸಂಸ್ಥೆಯ ಆವರಣದಲ್ಲಿ ಅನ್ನಪೂರ್ಣ ಕಣ್ಣಿನ ಆಸ್ಪತ್ರೆ ಮತ್ತು
ಸಮೃದ್ಧಿ ವಾರ್ತೆ, ಸಮೃದ್ಧಿ ವಾರ್ತೆ.
ಕ್ಲಿಯರ್ ಮೆಡಿ ರೇಡಿಯಂಟ್ ಹಾಸ್ಪಿಟ್ಲ್ ಹಾಗೂ ಸಮೃದ್ಧಿ ವಾರ್ತೆ ಪತ್ರಿಕೆಯ ಸಂಯುಕ್ತಾಶ್ರಯದಲ್ಲಿ ಸಹಭಾಗಿತ್ವದಲ್ಲಿ ಇವತ್ತಿನ ದಿವಸ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮ ಬೆಳಿಗ್ಗೆ 10 ಗಂಟೆಗೆ ಪ್ರಾರಂಭವಾಗಿದೆ. ಮಧ್ಯಾಹ್ನ 1 ಗಂಟೆವರೆಗೂ ಈ ಕಾರ್ಯಕ್ರಮವನ್ನು ನಡೆಯುತ್ತೆ. ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಸಾರ್ವಜನಿಕರು ಆಗಮಿಸಿ ಈ ಸದಾವಕಾಶವನ್ನು ತಾವು ದಯವಿಟ್ಟು ಉಪಯೋಗಿಸ್ಕೋಬೇಕು. ಆರೋಗ್ಯವೇ ಭಾಗ್ಯ ಎಂಬ ನಾಣ್ಣುಡಿ ಇದೆ. ಆ ನಾಣ್ಣುಡಿಗೆ ಪುಷ್ಟಿ ಕೊಟ್ಟಂಗೆ ನಮ್ಮ ಈ ಮೂರು ಸಂಸ್ಥೆಯವರು ಸಮೃದ್ಧಿ ವಾರ್ತೆ, ಕ್ಲಿಯರ್ ಮೆಡಿ ರೇಡಿಯಂಟ್, ಅನ್ನಪೂರ್ಣ ಕಣ್ಣಿನ ಆಸ್ಪತ್ರೆ ಮೂರು ಜನನು ಸೇರಿಕೊಂಡು ಇವತ್ತು ಬಡವರ್ಗ ಮತ್ತು ಮಧ್ಯಮ ವರ್ಗದವರಿಗೆ ಅನುಕೂಲವಾಗಲಿ, ಆರೋಗ್ಯಕ್ಕೆ ಎಷ್ಟೋ ಬಡವರ್ಗದವರಿಗೆ ಮತ್ತು ಮಧ್ಯಮ ವರ್ಗದವರಿಗೆ ಆರೋಗ್ಯ ತಪಾಸಣೆಗೂ ಹಣದ ಕೊರತೆ ಇರುತ್ತೆ. ಅದನ್ನು ಈ ಮೂರು ಸಂಸ್ಥೆಯವರು ತುಂಬ ಆಳವಾಗಿ ಮನಗಂಡು ಇಂಥ ಒಂದು ಸದಾವಕಾಶವನ್ನು ಹಮ್ಮಿಕೊಂಡಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಆಗಮಿಸಿ ದಯವಿಟ್ಟು ಇದನ್ನು ಸದುಪಯೋಗಪಡಿಸ್ಕೋಬೇಕು. ಈ ಸಂಸ್ಥೆಯವರಿಗೆ ಇದೇ ರೀತಿ ಹೆಚ್ಚಾಗಿ ಸಾರ್ವಜನಿಕವಾಗಿ ಈ ತಪಾಸಣೆಗಳು ನಡೆಯಲಿ. ಆಶಿಷ್ಟ ಬಲಿಷ್ಠ ದೃಢಿಷ್ಠ ಈ ಸಂಸ್ಥೆಯವರಿಗೆ ಮುಖ್ಯವಾಗಿ ಬೇಕಾಗಿರತಕ್ಕಂಥದ್ದು ಅವರಿಗೆ ಆಯುಸ್ಸು, ಅವರಿಗೆ ಆರೋಗ್ಯ, ಅವರಿಗೆ ನೆಮ್ಮದಿ ಎಲ್ಲವನ್ನೂ ಆ ಭಗವಂತ ಕರುಣಿಸಿದರೆ ಈ ಸಂಸ್ಥೆಯವರು ಇನ್ನೂ ಮುಂದಕ್ಕೆ ಇನ್ನೂ ಹೆಚ್ಚಾಗಿ ಇದು ತಿಂಗಳಿಗೆ ಮಾಡ್ಬೋದು, ಇಲ್ಲ ಸಂವತ್ಸರ ಮಾಡ್ಬೋದು, ಇಲ್ಲ ಋತು 2 ತಿಂಗಳಿಗೆ ಮಾಡ್ಬೋದು, ಇಲ್ಲ 3 ತಿಂಗಳಿಗೆ ಮಾಡ್ಬೋದು. ಇದೇ ಥರ ಒಂದು ಕಾರ್ಯಕ್ರಮವನ್ನು ಮಾಡಿದರೆ ಸಾರ್ವಜನಿಕರಿಗೆ ಭಾಳ ಅನುಕೂಲವಾಗುತ್ತೆ. ಅದರಲ್ಲೂ ಮಧ್ಯಮ ವರ್ಗದವರು ಮತ್ತು ಬಡ ಕುಟುಂಬದವರಿಗೆ ಭಾಳ ತುಂಬ ಅನುಕೂಲವಾಗುತ್ತೆ. ಇತ್ತೀಚಿನ ದಿನಗಳಲ್ಲಿ ಆಸ್ಪತ್ರೆಗಳಲ್ಲಿ ಸುಮಾರು ತಪಾಸಣೆಗೆ ನಿಮಗೇ ಗೊತ್ತು ಹಣದ ದುಬ್ಬರ ಜಾಸ್ತಿ ಆಗ್ತಾ ಇದೆ. ಅದನ್ನೆಲ್ಲ ಈ ಸಂಸ್ಥೆಯವರು, ಅದರಲ್ಲೂ ನಮ್ಮ ಸಮೃದ್ಧಿ ವಾರ್ತಾ ಪತ್ರಿಕೆಯವರು ತುಂಬ ಆಳವಾಗಿ ಮನಗಂಡು ಇಂಥ ಒಂದು ಅವಕಾಶವನ್ನು ಮಾಡಿದ್ದಾರೆ. ಎಲ್ಲ ಸಾರ್ವಜನಿಕರು ಈ ಸದಾವಕಾಶವನ್ನು ಉಪಯೋಗಿಸಿಕೊಂಡು ಮಧ್ಯಾಹ್ನ 1 ಗಂಟೆವರೆಗೂ ನಡೀತದೆ. ಈ ಕಾರ್ಯಕ್ರಮದಲ್ಲಿ ಇನ್ನೂ ಮುಂದೆ ಇವತ್ತಿನ ಒಂದು ಪರಿಸ್ಥಿತಿಯನ್ನು ಅವಲೋಕನೆ ಮಾಡಿಕೊಂಡು ನಾವು ಮುಂದೆ ಹೇಗೆ ಮಾಡ್ಬೋದು, 2 ತಿಂಗಳಿಗೆ ಬೇಕಾದ್ರೂ ಮಾಡ್ಬೋದು, 3 ತಿಂಗಳಿಗೆ ಬೇಕಾದ್ರೂ ಮಾಡ್ಬೋದು, 6 ತಿಂಗಳಿಗೆ ಮಾಡ್ಬೋದು. ಅದೇ ರೀತಿ ಇವ್ರು ಮಾಡ್ತಾರೆ ಅನ್ನೋ ನಂಬಿಕೆ ನನಗಿದೆ. ಖಂಡಿತ ಮಾಡೇ ಮಾಡ್ತಾರೆ. ಆ ಭಗವಂತನ ಯೋಗಾನರಸಿಂಹ ಸ್ವಾಮಿ ಆಶೀರ್ವಾದ ಈ 3 ಸಂಸ್ಥೆಯವ್ರಿಗೆ ಇರಲಿ, ಅವ್ರಿಗೆ ಒಳ್ಳೆಯದಾಗಲಿ, ಸಾರ್ವಜನಿಕರು ಒಳ್ಳೆಯದಾಗಲಿ. ಆರೋಗ್ಯವೇ ಭಾಗ್ಯ, ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು ಅಂತ ನನ್ನ ಮಾತನ್ನು ಹೇಳಿ ನಾನು ಆ ಮಾತನ್ನು ಮುಗಿಸ್ತಾ ಇದ್ದೀನಿ.
ಜನಗಳಿಗೆ ಆರೋಗ್ಯದ ಬಗ್ಗೆ ತಿಳಿಸ್ಕೊಡೋಕ್ಕೆ, ಅವ್ರಿಗೇನಾದ್ರು ಸಮಸ್ಯೆ ಇದ್ದರೆ, ತೊಂದರೆ ಏನಾದ್ರು ಇದ್ದರೆ ಹೇಳ್ಕೊಳ್ಳಿ ಅಥವಾ ಎಲ್ಲಿ ಹೋಗಬೇಕು, ಏನು ಮಾಡಬೇಕು ಅನ್ನೋದು ತಿಳ್ಕೊಳ್ಳಿ ಅನ್ನೋ ಸಲುವಾಗಿ ಆರ್ಗನೈಸ್ ಮಾಡಿದ್ದಾರೆ, ಭಾಳ ಒಳ್ಳೆಯ ಉದ್ದೇಶದಿಂದ. ಮತ್ತು ನಾವು ಕ್ಲಿಯರ್ ಮೆಡಿ ರೇಡಿಯಂಟ್ ಹಾಸ್ಪಿಟ್ಲಿಂದ ಬಂದಿದ್ದೀವಿ. ಅಲ್ಲಿ ನಮ್ಮ ಹಾಸ್ಪಿಟ್ಲಲ್ಲಿ ಎಲ್ಲ ಥರದಂಥ ಫೆಸಿಲಿಟೀಸ್ ಅವೈಲೇಬಲ್ ಇದೆ. ಮತ್ತು ಸ್ಕ್ಯಾನಿಂಗ್ ಆಗಿರ್, MRI ಆಗಿರ್ಬೋದು, ಬ್ಲಡ್ ಟೆಸ್ಟ್ ಆಗಿರ್ಬೋದು, ಎಲ್ಲ ಥರದ್ದು ಫೆಸಿಲಿಟೀಸ್ ಇದ್ದಾವೆ. ಮತ್ತು ಎಲ್ಲ ಡಿಪಾರ್ಟ್ಮೆಂಟ್ ಅಂದರೆ ಆನ್ಕಾಲಜಿ ಆಗಿರ್ಬೋದು, ಜನರಲ್ ಸರ್ಜರಿ ಆಗಿರ್ಬೋದು, ನ್ಯೂರೋ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ಈ ಥರ ಪ್ರತಿಯೊಂದು ವಿಭಾಗದಲ್ಲೂ ತುಂಬ ಇದಾಗಿರುವಂಥ ಡಾಕ್ಟರ್ಸ್ ಇದ್ದಾರೆ. ಸೊ ಯಾವುದೇ ಥರ ತೊಂದರೆ ಇದ್ರೂ ಜನಗಳು ಬಂದು ಯಾವುದೇ ಭಯ ಇಲ್ದೇ ತೋರಿಸ್ಕೋಬೇಕು ಫಸ್ಟಾಗಿ. ಸೊ ಮೇಯ್ನಾಗಿ ಹೆಲ್ಪ್ ಆಗುವಂಥದ್ದು ಕ್ಯಾನ್ಸರ್ಗೆ ಮತ್ತು ಸರ್ಜರಿಗಳಿಗೆ. ಈ BPL card ಆಗಿರ್ಬೋದು, ಆಯುಷ್ಮಾನ್ ಕಾರ್ಡ್ ಆಗಿರ್ಬೋದು, ಇದ್ರ ಕಡೆಯಿಂದ ಗೌರ್ಮೆಂಟ್ ತುಂಬ ಹೆಲ್ಪ್ ಮಾಡಿ ಸಹಾಯ ಮಾಡ್ತಿದೆ ಸರ್ಜರಿಗೆ. ಸೊ ಕ್ಯಾನ್ಸರ್ಗೆ ಕೀಮೋಥೆರಪಿಗೆ ತುಂಬ ಭಾಳ ಸಹಾಯ ಆಗ್ತಿದೆ. ಇದನ್ನು ಜನಗಳು ಇದು ತೊಗೊಂಡು ಸೀರಿಯಸ್ಸಾಗಿ ತೊಗೊಂಡು ಸ್ವಲ್ಪ ಬೇಗನೆ ಅದನ್ನು ಅದ್ರ ಬಗ್ಗೆ ಐಡೆಂಟಿಫೈ ಮಾಡಿಕೊಂಡು ಟ್ರೀಟ್ಮೆಂಟ್ ತೊಗೊಂಡ್ರೆ ಒಳ್ಳೆಯದು ಅಂತ ಹೇಳ್ತೀನಿ. ಬೆಳಗ್ಗೆಯಿಂದ 50ರಿಂದ 60 ಜನ ಬಂದಿದ್ದಾರೆ, ಇನ್ನೂ ಬರೋರು ಇದ್ದಾರೆ ತುಂಬ ಜನ.
ವತಿಯಿಂದ ಒಂದು ಒಳ್ಳೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಇದರಿಂದ ಸಮಾಜಕ್ಕೆ ತುಂಬಾ ಉಪಯೋಗ ಆಗುತ್ತೆ. ಇವತ್ತೇನಾಗಿದೆ, ನೀವು ನಿಮಗೆ ಎಲ್ಲರಿಗೂ ಗೊತ್ತಿರೋ ಹಾಗೆ ಶಿಕ್ಷಣ ಮತ್ತು ಆರೋಗ್ಯ ಎರಡೂ ಕೂಡ ವ್ಯಾಪಾರೀಕರಣ ಆಗಿದೆ. ಇಂಥ ಕಾರ್ಯಕ್ರಮಗಳಲ್ಲಿ ಇಂಥ ಈ ಕಾರ್ಯಕ್ರಮಗಳು ಹೆಚ್ಚೆಚ್ಚು ನಡೀಬೇಕು. ಇದನ್ನು ಎಲ್ಲ ಸಮಾಜದ ವರ್ಗದ ಜನಗಳು ಉಪಯೋಗಿಸ್ಕೋಬೇಕು, ಅವೇರ್ನೆಸ್ ಕೂಡ ಮೂಡಿಸ್ಬೇಕು. ಈಗ ತೋರಿಸ್ಕೊಂಡು ಹೋಗ್ತಾರೆ, ಬೇರೆಯವ್ರಿಗೆ ಹೇಳಬೇಕು ಹೀಗಿದೆ ಅಂತೇಳಿ. ಈಗ ಸಣ್ಣ ಪುಟ್ಟ ಒಂದು ಹುಷಾರಿಲ್ಲ ಅಂತ ಒಂದು ಟೆಸ್ಟ್ಗೆ ಅಂತ ಹೋದ್ರೂ 300-400 ರೂಪಾಯಿ ಫೀಸ್ ಇರುತ್ತೆ. ಈಗ ಇವರೆಲ್ಲ ಇಂಥ ಇಷ್ಟೆಲ್ಲ ಚೆಕಪ್ ಮಾಡಿಸ್ಬೇಕು ಅಂದ್ರೆ ಮಿನಿಮಮ್ 1000 ರುಪೀಸ್ ಆಗುತ್ತೆ. ಇಂಥ ಅವಕಾಶಗಳನ್ನ ಉಪಯೋಗಿಸ್ಕೊಂಡ್ರೆ ತುಂಬ ಬಡವ್ರ ಬಗ್ಗರಿಗೆ ತುಂಬ ಅನುಕೂಲ ಆಗುತ್ತೆ. ಬಡವ್ರ ಬಗ್ಗರು ಅಂತಲ್ಲ, ಪ್ರತಿಯೊಬ್ಬರು ಕೂಡ ಇದನ್ನು ಉಪಯೋಗಿಸ್ಕೋಬೇಕು ಇಂಥ ಅವಕಾಶಗಳನ್ನ. ಇದು ಉತ್ತಮವಾದ ಕಾರ್ಯಕ್ರಮ. ಇಂಥ ಕಾರ್ಯಕ್ರಮಗಳು ಹೆಚ್ಚೆಚ್ಚು ನಡಿಬೇಕು ಮತ್ತು ಕೆಲವು ಸಂಘ ಸಂಸ್ಥೆಗಳು ಇಂಥ ಕಾರ್ಯಕ್ರಮಗಳು ಹಮ್ಮಿಕೋಬೇಕು ಅಂತೇಳಿ ಈ ಕಾರ್ಯಕ್ರಮದ ದೃಷ್ಟಿಯಿಂದ ನಾನು ಹೇಳ್ತೀನಿ. ಧನ್ಯವಾದ ಸರ್.
ಇವತ್ತು ನಮ್ಮ ಹೂಟಗಳ್ಳಿ ಹೌಸಿಂಗ್ ಬೋರ್ಡು ನಮ್ಮ ಸುದರ್ಶನ್ ಶಾಲೆಯಲ್ಲಿ ಮಾತಾಡಿ ಅವ್ರ ಮಕ್ಕಳುಗಳಿಗೆ ಮತ್ತು ಪೇರೆಂಟ್ಸು ಮತ್ತು ನಮ್ಮ ಹೌಸಿಂಗ್ ಬೋರ್ಡ್ ಬಡಾವಣೆ ಎಲ್ಲ ನಿವಾಸಿಗಳಿಗೆ ಹಮ್ಮಿಕೊಂಡಿದ್ದು.
ಇದ್ರ ಮಾಡೋ ಉದ್ದೇಶ ಏನಪ್ಪ ಅಂದರೆ, ಇವತ್ತಿನ ದಿನ ಪ್ರತಿಯೊಬ್ಬರಿಗೂ ಕೂಡ ಹಾರ್ಟ್ ಅಟ್ಯಾಕ್ ಜಾಸ್ತಿ ಆಗ್ತಾಯಿದೆ ಮತ್ತು ಕ್ಯಾನ್ಸರ್ಗಳು ಜಾಸ್ತಿ ಆಗ್ತಾಯಿದೆ. ಮತ್ತು ಇವತ್ತು ಏನು ಮಾಡ್ತಾಯಿದ್ದಾರೆ, ಏನೋ ಒಂಚೂರು ಪೇಯ್ನ್ ಬಂತು, ಇಲ್ಲ ಏನೋ ಒಂದು ಗುಳ್ಳೆ ಬಂತು, ಆ ಥರ ಎಲ್ಲ ಬಂತು ಅಂದಾಗ ಸಡನ್ನಾಗಿ ಕ್ಲಿನಿಕ್ ಹೋಗೋದು, ಅಲ್ಲಿ ಹೋಗಿ ಒಂದು ಟ್ಯಾಬ್ಲೆಟ್ ತೊಗೊಳ್ಳೋದು, ಇಲ್ಲ ಒಂದು ಇಂಜೆಕ್ಷನ್ ತೊಗೊಳ್ಳೋದು, ಈ ರೀತೀಲಿ ಅವರು ಜನ ಅದನ್ನು ಮರೆಸ್ತಾ ಇದ್ದಾರೆ. ಆದರೆ ಅವ್ರಿಗೆ ಏನು ಆಗ್ತಾಯಿದೆ ಅನ್ನೋದು ಅವ್ರಿಗೆ ಗೊತ್ತಾಗ್ತಾಯಿಲ್ಲ. ಫೈನಲ್ ಸ್ಟೇಜಿಗೆ ಬಂದಾಗ ಅವರಿಗೆ ನಮ್ಗೆ ಕ್ಯಾನ್ಸರ್ ಬಂದಿದೆ ಅಂತೇಳಿ ಎಷ್ಟೋ ಇವತ್ತು ನೋಡ್ತಾ ಇರ್ಬೋದು, ಪ್ರತಿದಿನ ಹಾರ್ಟ್ ಅಟ್ಯಾಕ್ ಜಾಸ್ತಿ ಆಗಿ ತೀರೋಗ್ತಾ ಇದ್ದಾರೆ, ಕ್ಯಾನ್ಸರ್ ಬಂದು ತೀರೋಗ್ತಾ ಇದ್ದಾರೆ. ಈ ಒಂದು ನಿಟ್ಟಿನಲ್ಲಿ ಈ ಒಂದು ಕಾರ್ಯಕ್ರಮನ ಇಲ್ಲಿಂದ ಶುರು ಮಾಡೋಣ. ಪ್ರತಿ ಹಳ್ಳಿಗಳಲ್ಲೂ ಕೂಡ ಈ ಒಂದು ಕಾರ್ಯಕ್ರಮ ಮಾಡಿ ಅವ್ರಿಗೆ ಅವೇರ್ನೆಸ್ ಕೊಟ್ಟು ಅವ್ರ ಆರೋಗ್ಯದ ದೃಷ್ಟಿಯಿಂದ ಈ ಒಂದು ಮೆಡಿಕಲ್ ಕ್ಯಾಂಪ್ನ ಉಪಯೋಗ ಮಾಡಿಕೊಳ್ಳಿ ಅಂತೇಳಿ ಈ ಒಂದು ಕಾರ್ಯಕ್ರಮನ ಮಾಡ್ಕೊಂಡು ಬರ್ತಾಯಿದ್ದೀವಿ. ಇದು ಮೊದಲನೇ ಕಾರ್ಯಕ್ರಮ ನಮ್ಮದು. ಈ ಸತಿ ಇಲ್ಲಿಂದ ನಮ್ಮ ಜರ್ನಿ ಸ್ಟಾರ್ಟ್ ಆಗ್ತಿದೆ. ಪ್ರತಿ ಹಳ್ಳಿಲೂ ಕೂಡ ಗ್ರಾಮ ಪಂಚಾಯತಿ ಸೇರಿದಂಗೆ ಒಂದು ಗ್ರಾಮಕ್ಕೆ ಎಷ್ಟು ಗ್ರಾಮಗಳು, ಒಂದು ಪಂಚಾಯತಿಗೆ ಎಷ್ಟು ಬರ್ತವೋ ಅಷ್ಟನ್ನು ಕೂಡ ತೊಗೊಂಡು ಮಾಡ್ಕೊಂಬರ್ಬೇಕು ಅಂತ ತೀರ್ಮಾನ ಮಾಡಿದ್ದೀವಿ. ನನ್ನ ಹೆಸರು ರಕ್ತದಾನಿ ಮಂಜು ಅಂತೇಳಿ. ನಮ್ಮದು ಒಂದು ಹೆಜ್ಜೆ ರಕ್ತದಾನಿ ಬಳಗದ ಪ್ರೆಸಿಡೆಂಟು, ಹಾಗೆ ಸಮೃದ್ಧಿ ವಾರ್ತೆ ರಿಪೋರ್ಟ್ರು, ಮೈಸೂರು ಜಿಲ್ಲೆ. ಹೌದು.
ಅಂತ ಕ್ಯಾಂಪ್.
Nandini, Bharat News TV, Mysore.